Friends, welcome back to my channel. ನಿನ್ನೆ ಅಷ್ಟೇ KPSC ವತಿಯಿಂದ ಒಂದು ಕಾರ್ಯಜೆಂಡಮ್ ನೋಟಿಫಿಕೇಶನ್ ವೆಬ್ಸೈಟ್ ಅಲ್ಲಿ ಅನೌನ್ಸ್ ಮಾಡಿದ್ರೆ ಸ್ನೇಹಿತರೆ. ಇಲ್ಲಿ KPSC website ಬಂದಿದೆ ಆದ್ರೆ ಮೊದಲನೇ corrigendum notification for panchayat development officer ಅಂತ ಇದೆಯಲ್ಲ, ಅದನ್ನ ತಾವು ಕ್ಲಿಕ್ ಮಾಡಿದ್ದೆ ಆದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬ್ಲಿಂಕ್ ಆಗ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಅಧಿಕೃತವಾಗಿ ಏನು ಆ ಒಂದು ತಿದ್ದುಪಡಿ ಅಧಿಸೂಚನೆ ಅಂತ ಅನ್ನೋದು ನಿಮಗೆ ಇಲ್ಲಿ ಓಪನ್ ಆಗಿದೆ ಸ್ನೇಹಿತರೆ. 247 PDO officer ಹುದ್ದೆಗಳಿಗೆ ಅರ್ಜಿನ ಕಾಲ್ ಮಾಡಲಾಗಿತ್ತು. ಅದರಲ್ಲಿ ಏನು ಉಳಿಕೆ ಮೂಲ ವೃಂದದ್ದು 150 ಪೋಸ್ಟ್ಗಳಿದ್ವು. ಹೈದರಾಬಾದ್ ಕರ್ನಾಟಕ 97 ಇತ್ತು. ಆ ಎರಡಕ್ಕೂ ಸೇರಿದಂಗೆ ಮೊನ್ನೆ ಕೆಲವೊಂದು ಎಕ್ಸಾಮ್ಗಳು ಪೋಸ್ಟ್ಪೋನ್ ಆಯ್ತಲ್ಲ, ಕಾರಣ ಏನು ಅಂತ ತಮ್ಗೆಲ್ರಿಗೂ ಗೊತ್ತಿದೆ, ನಾನು ಕೂಡ ವಿಡಿಯೋ ಮಾಡಿದ್ದೆ. ಒನ್ ಟೈಮ್ ಮೇಜರ್ ಅಂತೇಳಿ ಏಜ್ ರಿಲ್ಯಾಕ್ಸೇಷನ್ ಕೊಡಿ ಅಂತೇಳಿ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಡೋಣ ಎಲ್ಲ ಕಮ್ಯುನಿಟಿಯವರಿಗೂ ಅಂತೇಳಿ ಅದನ್ನ ಮಾಡಿದ್ದ ಕಾರಣದಿಂದಾಗಿ ಎಲ್ಲ ಎಕ್ಸಾಮ್ಗಳು ಪೋಸ್ಟ್ಪೋನ್ ಆದವು. ಅದ್ರ ಜೊತೆಗೆ ಈ ಒಂದು ವರ್ಷದ ಒಳಗೆ ಕಾಲಾಗ್ತಕ್ಕಂಥ ಎಲ್ಲ ಎಕ್ಸಾಮ್ಗಳು ಮತ್ತೆ ಹಿಂದೆ ಕಾಲ್ ಮಾಡಿರುವಂಥ ಕೆಲವು ಎಕ್ಸಾಮ್ಗಳಿಗೆ ರೀನೋಟಿಫಿಕೇಶನ್ ಮಾಡಿ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ. ಸೊ ತಾವು ಯಾರೆಲ್ಲ ಅಪ್ಲೈ ಮಾಡಿಲ್ವೋ ಅಥವಾ ಏಜ್ ಕ್ರಾಸ್ ಆಗಿತ್ತು ಅಂತ ಹೇಳ್ತಿದ್ರಲ್ಲ, ಅವರೆಲ್ಲರೂ ಕೂಡ ಈಗ ಅಪ್ಲೈ ಮಾಡ್ಕೋಬಹುದು. ಅದರಲ್ಲಿ ಪಂಚಾಯತ್ ರಾಜ್ಯದ ಒಂದು ಅಧಿಕೃತವಾದಂಥ ಒಂದು ತಿದ್ದುಪಡಿ ಅಧಿಸೂಚನೆ ನಾವಿಲ್ಲಿ ನೋಡ್ತಾ ಇದ್ದೀವಿ. ನೀವು ನೋಡ್ಬೋದು, 2023-24ನೇ ಸಾಲಿಗೆ ಗ್ರೂಪ್ ಸಿ ವೃಂದದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಉಳಿಕೆ ಮೂಲ ವೃಂದದ 150 ಹುದ್ದೆಗಳ ನೇಮಕಾತಿ ಸಂಬಂಧಿಸಿದಂತೆ ಉಲ್ಲೇಖಿತ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಸದರಿ ಸೂಚನೆಯ ಕ್ರಮ ಸಂಖ್ಯೆ 13ರಲ್ಲಿ ಗರಿಷ್ಠ ವಯೋಮಿತಿಯನ್ನು, ಅಂದರೆ ಈ ಹಿಂದೆ ಸಾಮಾನ್ಯ ವರ್ಗಕ್ಕೆ 35 ವರ್ಷ ಕೊಟ್ಟಿದ್ರು, ಕ್ಯಾಟಗರಿ 2A 2B 3A 3B ಇವರುಗಳಿಗೆ 38 ವರ್ಷವನ್ನು ಕೊಟ್ಟಿದ್ರು ಗರಿಷ್ಠ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ಮತ್ತು ಕ್ಯಾಟಗರಿ 1 ಅವರಿಗೆ 40 ವರ್ಷಗಳ ಗರಿಷ್ಠ ಮಿತಿಯನ್ನು ಕೊಡಲಾಗಿತ್ತು. ಆದರೆ ಪ್ರಸ್ತುತ ಸರ್ಕಾರದ ಆದೇಶ ಸಂಖ್ಯೆ ಇದರ ಪ್ರಕಾರ 10/9/2024ರಲ್ಲಿ ಈ ಕೆಳಕಂಡಂತೆ ನಾವು ಆದೇಶ ಮಾಡ್ತೀವಿ ಅಂತಾರೆ. ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ವಿವಿಧ ಇಲಾಖೆಗಳ ಗ್ರೂಪ್ ಸಿ ಮತ್ತು ಗ್ರೂಪ್ ಬಿ ಹುದ್ದೆಗಳಲ್ಲಿ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಈಗಾಗಲೇ ಹೊರಡಿಸಲಾಗಿರುವ ಅಧಿಸೂಚನೆಗಳಿಗೆ ಹಾಗೂ ಈಗೇನು ಹಿಂದೆ ಹೊರಡಿಸಿದಾರಲ್ಲ, ಇದು ಎಸ್ಪೆಷಲಿ ಗ್ರೂಪ್ ಸಿ ಮತ್ತೆ ಬಿ ಹುದ್ದೆಗಳಿಗೆ ಸ್ನೇಹಿತರೆ ಚೆನ್ನಾಗಿ ತಿಳ್ಕೊಳ್ಳಿ. ಹಾಗೂ ಮುಂದಿನ ಒಂದು ವರ್ಷದಲ್ಲಿ ಹೊರಡಿಸಲಿರುವಂತಹ ಅಧಿಸೂಚನೆಗಳಿಗೆ ಸಂಬಂಧಿಸಿದಂತೆ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಒಂದು ಬಾರಿಗೆ ಅನ್ವಯವಾಗುವಂತೆ ಒನ್ ಟೈಮ್ ಮೇಜರ್ ಅಂತ ಹೇಳ್ತಾರೆ. ಗರಿಷ್ಠ ವಯೋಮಿತಿಯಲ್ಲಿ 3 ವರ್ಷಗಳ ಸಡಿಲಿಕೆಯನ್ನು ನೀಡಿ ಆದೇಶವನ್ನ ಸರ್ಕಾರ ಮಾಡಿದೆ. ಸೊ ಇಲ್ಲಿ ಈ ಮೇಲ್ಕಂಡ ಸರ್ಕಾರ ಆದೇಶದ ಸದರಿ ಹುದ್ದೆಗಳಿಗೆ ನಿಗದಿಪಡಿಸಲಾಗಿದ್ದಂತಹ ವಯೋಮಿತಿಯನ್ನ ಈ ಕೆಳಕಂಡಂತೆ ನಾವು ಮಾರ್ಪಾಡು ಮಾಡಿದೀವಿ ಅಂತ ಹೇಳ್ತಾರೆ. ಈ ಏಜ್ ಇದೆಯಲ್ಲ, ಇದು ನಿಮಗೆ ಮತ್ತೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ದಿನಾಂಕ 18/9 ಅಂದ್ರೆ ಇವತ್ತಿಂದ PDO application start ಆಗುತ್ತೆ. ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ 3/10 ಅವತ್ತು ಕಡೆ ದಿನಾಂಕ ಆಗಿರುತ್ತೆ. ಆ 3/10 ಒಳಗೆ ಏಜ್ ರಿಲ್ಯಾಕ್ಸೇಷನ್ ಎಷ್ಟೊಂದು ನೀವು ಕೇಳಿದ್ದೆ ಆದ್ರೆ ಕನಿಷ್ಠ ತಮ್ಗೆಲ್ಲರಿಗೂ ಗೊತ್ತಿದೆ 18 ವರ್ಷಗಳಾಗಿರ್ಲೇಬೇಕು ಎಲ್ಲ ಕ್ಯಾಟಗರಿಗೂ. ಸಾಮಾನ್ಯ ವರ್ಗಕ್ಕೆ ಇದು ಗರಿಷ್ಠ 38 ವರ್ಷಗಳಾಗಿರುತ್ತೆ. ಕ್ಯಾಟಗರಿ 2A 2B 3A 3B ಅವರಿಗೆ 41 ವರ್ಷ ಗರಿಷ್ಠ ಆಗಿರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಕ್ಯಾಟಗರಿ 1 ಅವರಿಗೆ 43 ವರ್ಷ ಆಗಿರುತ್ತೆ. ಇದರ ಜೊತೆಗೆ ಸರ್ಕಾರದ ಆದೇಶದ ಹಿನ್ನೆಲೆಯಲ್ಲಿ ಗ್ರೂಪ್ ಸಿ ವೃಂದದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳಿಗೆ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಒಂದು ಬಾರಿಗೆ ಅನ್ವಯವಾಗುವಂತೆ ಗರಿಷ್ಠ ವಯೋಮಿತಿಗಳಲ್ಲಿ 3 ವರ್ಷವನ್ನ ಸಡಿಲಿಕೆ ಮಾಡಿ ನಿಮಗೆ ಅರ್ಹ ಅಭ್ಯರ್ಥಿಗಳು ದಿನಾಂಕ 18/9/2024ರಿಂದ 10/3ರವರೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಮಾಡಿದೆ ಅಂತ ಹೇಳ್ತಾರೆ.
ಇಲ್ಲಿ ಕೆಳಗಡೆ ಒಂದಷ್ಟು ವಿಶೇಷ ಸೂಚನೆ ಇದೆ. ಈ ಹಿಂದೆ ತಾಂತ್ರಿಕ ಕಾರಣದಿಂದ ನೀವೇನಾದ್ರು ಅರ್ಜಿಯನ್ನು ಶುಲ್ಕವನ್ನು ಪಾವತಿ ಮಾಡೋಕ್ಕಾಗಿಲ್ಲ ಅಥವಾ ಅರ್ಜಿ ಸಬ್ಮಿಟ್ ಆಗಿಲ್ಲ ಅದು ಇದು ಅಂತ ಹೇಳಿದ್ರೆ ಅಂಥವ್ರು ನೀವು ಮತ್ತೆ ಅಲ್ಲಿ ಸಲ್ಲಿಸ್ಬೋದು ಅರ್ಜಿನ. ಹಾಗೆ ವಯೋಮಿತಿಯನ್ನು ಹೊರತುಪಡಿಸಿ ಉಳಿದಂತೆ ಇನ್ನೆಲ್ಲವೂ ಆಸ್ it is same ಇರುತ್ತೆ ಅಂತ ಹೇಳ್ತಾರೆ ಅಧಿಸೂಚನೆಯಲ್ಲಿ. ಜೊತೆಗೆ ಈಗಾಗಲೇ ಆಯೋಗದ ಅಂತರ್ಜಾಲದಲ್ಲಿ ಪ್ರಕಟಿಸಿರುವಂತಹ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಗಳ ಪರೀಕ್ಷಾ ದಿನಾಂಕಗಳಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಅಂತ ಹೇಳಿ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯ್ತು ಪಂಚಾಯತ್ ರಾಜ್ ಅಭಿವೃದ್ಧಿ ಅಧಿಕಾರಿಗಳ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ KPSC ಇಂದ ಹೊಸದಾಗಿ ಬಂದಿರುವಂತಹ ತಿದ್ದುಪಡಿ ಅಧಿಸೂಚನೆಗೆ ಸಂಬಂಧಪಟ್ಟಂತ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳಿ ಮತ್ತೆ ಸಿಗೋಣ. Thank you.